ಬೆಳಗಾವಿ ಜಿಲ್ಲೆ ಐತಿಹಾಸಿಕ ಚೆನ್ನಮ್ಮನ ಕಿತ್ತೂರು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಮೊದಲ ಕಿಡಿ ಹಚ್ಚಿದ ಏಕೈಕ ಮಹಿಳೆ, ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೋಲುಣಿಸಿದ ಕಚ್ಚೆದೆಯ ಕನ್ನಡತಿ ರಾಣಿ ಚೆನ್ನಮ್ಮಾಜಿಯ ಕೋಟೆಯನ್ನು ವೀಕ್ಷಿಸಲು ರಾಜ್ಯದ ಹಲವಾರು ಜಿಲ್ಲೆ ತಾಲೂಕುಗಳಿಂದ ಆಗಮಿಸಿದ ಸಾರ್ವಜನಿಕರು ನೋಡಿ ದುಃಖ ಹಂಚಿಕೊಂಡರು. ಕಿತ್ತೂರು ಕೋಟೆ ಉತ್ಸವ ಸಮಯದಲ್ಲಿ ಮಾತ್ರ ಅತಿ ವಿಜೃಂಭಣೆಯಿಂದ ಕಾಣುವ ಕೋಟೆ ಮರಳಿ ಕೋಟೆಯನ್ನು ವೀಕ್ಷಿಸಲು ಬಂದ ಸಾರ್ವಜನಿಕರಿಗೆ ಕೋಟೆ ಸುತ್ತಲೂ ಕೇವಲ ಕಸ ಕಡ್ಡಿಗಳನ್ನು ನೋಡುವಂತಹ ಪರಿಸ್ಥಿತಿ ಉಂಟಾಗುತ್ತದೆ. ಕೋಟೆಯ ಸುತ್ತಲೂ ಹಾಳಾದ ತಡೆಗೋಡೆಯನ್ನು ರಿಪೇರಿ ಮಾಡಿದ ಕೇವಲ ಎರಡು ತಿಂಗಳಲ್ಲಿ ಕುಸಿದು ಬಿದ್ದು ಕಾಮಗಾರಿಯಲ್ಲಿಯೂ ಕಳಪೆ ಆಗ್ತಿದೆ ಅಂತ ಸಾರ್ವಜನಿಕರು ಹೇಳ್ತಿದ್ದಾರೆ.
ಸರ್, ನಮ್ಮೂರು ಮೋಟೆಬೆನ್ನೂರು, ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಮೋಟೆಬೆನ್ನೂರು ಗ್ರಾಮ. ನಮ್ಮ ಹೆಸರು ಪ್ರಕಾಶ್ ಅಂತಂದು.
ಸರ್, ಈಗ ನೀವು ಕಿತ್ತೂರು ಕೋಟೆಯನ್ನು ನೋಡೋಕೆ ಸರ ನಿಮಗೆ ಏನು ಅನಿಸ್ತಾ ಇದೆ ಕಿತ್ತೂರು ಕೋಟೆ ನೋಡಿ?
ಹ್ಞೂ ರೀ.
ಕಿತ್
ಅಲ್ಲ, ನೋಡಿದ್ರೆ ಭಾಳ ಬೇಸರ ಅನಿಸುತ್ತೆ. ಯಾಕಂದರೆ ಸ್ವಾತಂತ್ರ್ಯ ಹೋರಾಟಗಾರ್ತಿ ಕಿತ್ತೂರು ರಾಣಿ ಚೆನ್ನಮ್ಮ ಅಂತಂದು ಹೆಸರುವಾಸಿ. ಬಟ್ ಈ ಕೋಟೆ ನೋಡ್ರೆ ನಮಗೆ ಒಂಥರ ದುಃಖ ಅನಿಸುತ್ತೆ. ಅದು ಏನದು ಇನ್ನೊಂದು ಸ್ವಲ್ಪ ದಿನಕ್ಕೆ ಅಳಿಸಿ ಹೋಗೋದನ್ನಂತ ನಾ ಅಳಿಸಿ ಹೋಗೋ ಅಂಚಿನಲ್ಲಿ ಕಿತ್ತೂರು ಕೋಟೆ ಇದೆ ಅಂತ ನಮ್ಗೆ ಅನ್ಸುತ್ತೆ ರೀ.
ಓಕೆ.
ಸರ್ಕಾರ ಯಾವುದೇ ಇರಲಿ, ಬಿ ಜೆ ಪಿ ಸರ್ಕಾರ ಅಂತ ಹೇಳಲ್ಲ ರೀ, ಯಾವುದೇ ಸರ್ಕಾರ ಇದ್ರೂ ಒಟ್ಟು ಸ್ವಾತಂತ್ರ್ಯ ಹೋರಾಟಗಾರ ಏನು ಪ್ಲೇಸ್ ಅದಾವೆ ನೋಡಿರಿ, ಅವನ್ನೆಲ್ಲವನ್ನು ಇಂಪ್ರೂವ್ಮೆಂಟ್ ಮಾಡಿ ಅವನ್ನ ಉಳಿಸ್ಬೇಕಂತ ನಮ್ಮ ವಿಚಾರ ರೀ.
ಓಕೆ.
ಮುಂದಿನ ಪೀಳಿಗೆಯಾಗಿ ತೋರ್ಸೋಕ್ಕೋಸ್ಕರ ಇರಲಿ ಅಂತವು.
Thank you sir. ನೀವು ಯಾವೂರಿಂದ ಬಂದಿರೋದು ಮೇಡಮ?
ನಾವು ಗುಲ್ಬರ್ಗದಿಂದ ಬಂದಿರೋದು ಸರ್.
ಗುಲ್ಬರ್ಗಾದಿಂದ ಇಲ್ಲಿವರೆಗೆ.
ಕೋಟೆನೂ ನೋಡಬೇಕು ಅಂತ ಸ್ಪೆಷಲ್ ಆಗಿ ನಮ್ಮ ಶೆಡ್ಯೂಲ್ನಾಗ ಹಾಕೊಂಡಿದ್ವಿ. ಕಿತ್ತೂರು ಕೋಟೆ ರಾಣಿ ಚೆನ್ನಮ್ಮನ ಅಭಿಮಾನಿಗಳು, ಒಬ್ಬ ಮಹಿಳೆಯಾಗಿ ಬ್ರಿಟಿಷರನ್ನ ಅಷ್ಟು ದಿಟ್ಟತನದಿಂದ ಹೋರಾಟ ಮಾಡಿ ಎದುರಿಸಿದಂತಹ ಮಹಿಳೆ, ಅವಳು ಬಾಳಿಗೆ ಬಾಳಿ ಬ- ಬದುಕಿದಂತಹ ಸ್ಥಳ ಹೆಂಗದ ಅಂತ ಹೇಳಿ ನೋಡುವಂತಹ ಕುತೂಹಲದಿಂದ ಬಂದ್ವಿ. ಬಂದ್ಮೇಲೆ ನೋಡಿದ್ರೆ ಭಾಳ ನೋವಾಯಿತು. ಆ, ಎಷ್ಟೊಂದು ವೈಭವದಿಂದ ಮೆರೆದಂತಹ ರಾಣಿ ಚೆನ್ನಮ್ಮ ಮತ್ತು ಅವರ ಆರ್- ಆ, ವಂಶಸ್ಥರ ಇತಿಹಾಸವನ್ನು ಸಾರಬೇಕಾದಂತಹ ಅರಮನೆ ಪೂರ್ತಿ ಹಾಳು ಬಿದ್ದಿದೆ. ಬರೀ ಒಂದೆರಡು ಬೋರ್ಡ್ ಬಿಟ್ರೆ ಅಲ್ಲಿ ಏನೂ ಕಾಣಿಸ್ತಾ ಇಲ್ಲ. ಒಂದ್ ಸ್ವಲ್ಪ ಅರಮನೆ ದುಸ್ ಸುಸ್ಥಿತಿ ಒಳಗೆ ಇರ್ತದೇನೋ ಅಂತ ಅನ್ಕೊಂಡಿದ್ವಿ. ನೋಡಿದ್ರೆ ಪೂರ್ತಿ ಒಂದು ಒಂದು ರೂಮು, ಒಂದು ಕಟ್ಟಡ ಯಾವುದು ಸರಿಯಾಗಿ ಕಾಣಿಸ್ತಾ ಇಲ್ಲ. ಆ, ಅಭಿಮಾನಿಗಳಿಗೆ ಇದು ಅತ್ಯಂತ ನಿರಾಸೆ. ಹಾಳಾಗಿರ್ಬೋದು, ಆದ್ರೆ ಆ, ಸರ್ಕಾರದವರು ಮನಸ್ಸು ಮಾಡಿದ್ರೆ ಇದನ್ನ ಇನ್ನೂ ಉತ್ತಮ ಸ್ಥಿತಿಯಲ್ಲಿ ಉಳಿಸ್ಕೊಳ್ಬಹುದಾಗಿತ್ತು ಅಂತ ನನ್ನ ಅಭಿಪ್ರಾಯ.
ಒಳಗೆ ಮೂರ್ ಬಾವಿ ಅವ, ಮೂರ್ ಬಾವಿ ಅವ. ಒಂದ್ ಕಿಚನಿಗೆ ಅದ, ಒಂದ್ ಬಾತ್ರೂಮಿಗೆ ಅದ, ಒಂದ್ ಸೀಕ್ರೆಟ್ ವೆಲ್ ಅದ. ಅವಕ್ಕೆ ಯಾರ್ಯಾರು ಪಾಯ್ಸನ್ ಹಾಕಿದ್ರ ಎಕ್ಸ್ಟ್ರಾ. ಅವರಪ್ಪ ಉತ್ತಮ ಪುರುಷ, ಈಗ ಉಡಾಳ ಪುರುಷ. ಒಂದ್ ಸ್ವಿಮ್ಮಿಂಗ್ ಪೂಲ್ ಅದ ವಿಷ್ಣು ಒಳಗ್. ಬಾತ್ರೂಮ್ ನಮ್ಮ ಮನೆಗಿಂತ ದೊಡ್ಡದು. ಬಾ ಮತ್ತೆ. ಹೋಗಿರ್ತಾರೇನನ್ರಿ ಅಕ್ಕ? ನಾಳೆ ಓಪನ್ ಮಾಡ್ತಾರೇನಲ್ರಿ?